ಮಗ ಅವ್ವ ಸೋಮೆನುವೆ ಅರುಣನುವೆ ಹೋಗಿ ಒಸಿ ಗೊತ್ತಾಯ್ತ ಮಗ. ಸರಿ ಕದ್ಬಿಡು, ಕರ್ದಿ ಬರಬೇಕು ಅಂತ ಜ್ಞಾನ ಬೇಡವವ್ವ. ಅಯ್ಯೋ ಅದ ಲೇಟಾಗಿ ಬರ್ತೀವಿ ಅಂದ್ಬಿಟ್ಟು ಹೇಳ್ಬಿಟ್ಟೆ ಹೋದ್ರಲ್ಲ ಹೋಗ್ಬೇಕಾರೆ. ಏನಾರೇ ಅಲ್ಲಿ ಕಣ್ ಮಗ, ಮನೆಯಲ್ಲಿ ಪಾಪ ಈಗ ಹೊಸ್ದಾಗಿ ಮದುವೆ ಆಗದೆ ಹೆಣ್ಣು ಮನೇಲಿ ಅದೇ. ಅಯ್ಯೋ ನಾನು ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಬಿಡಬೇಕು ಅನ್ನೋದು ಜ್ಞಾನ ಬೇಡವ ಮಗ. ಅವ್ವ ದೇವ್ರೆ, ಏನಾರೇ ಅಲ್ಲಿ ಹೊಟ್ಟೆ ತುಂಬ್ದರ್ಕಂತ ಹಾಕು ಪಾಪ, ನಿನಗೆ ಏನು ಗೊತ್ತಾದದು? ಅಯ್ಯೋ ಅದೇ ಕತೆ, ಹೋಲಿ ಬಿಡಿ. ಅಯ್ಯೋ ಅತ್ತೆ, ಏನೋ ಕೆಲಸ ಇದ್ದದೇನೋ ಅದಕ್ಕೆ ತಾನೇ ಸುಮ್ಮ ಸುಮ್ಮನೆ ಹೋದಾರ ಬಿಡಿ. ಹಂಗಲ್ಲ ಕಣ್ಮಗ, ಹಿಂಗೆ ಹೇಳ್ತಾಳೆ ನಮ್ಮ ಅತ್ತೆ ಚಾಡಿ ಹೇಳ್ತಾಳೆ ಅಂತ ಬೇಜಾರು ಮಾಡ್ಕೋಬೇಡ ನೀನು. ನನಗೆ ಏನೋ ಬತ್ತಿತ್ತು ಪಾಪ, ನೀನು ನೋಡಿದ್ರು ಹೊಟ್ಟೆ ಉರಿತದೆ. ಅಲ್ಲ ಏನು ಕಿರಿ ಸೊಸೆ ಕಿರಿ ಮಗ ಅಂದರೆ ಕಿರಿ ಮಗ ಅಂದ್ರೆ ಕಿವಿ ಕಿತ್ತರು ಪ್ರೀತಿ ಅನ್ನಂಗೆ ಕಿರಿ ಸೊಸೆನು ಕಿರಿ ಮಗನು ಮಾತ್ರ ಪ್ರೀತಿ ಮಾಡಿಬಿಟ್ರೆ ಇನ್ನು ಮಿಕ್ತವರೆಲ್ಲ ಎಲ್ಲಿ ಹೋದರು? ಅಲ್ಲ ನಮ್ಮ ಅಕ್ಕನ ತಾನೇ ಬುದ್ಧಿ ಬೇಡವಾ? ನೀನು ಏನಾರು ಅನ್ಕೊ ಮಗ, ನಮ್ಮ ಅಕ್ಕನ ಬುದ್ಧಿ ನನಗೆ ಒಂಚೂರು ಹಿಡಿಯಕ್ಕಿಲ್ಲ ಕಣವ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ನನಗೆ ನಮ್ಮ ಅಕ್ಕ ಆಡೋದು ನೋಡಿದ್ರೆ. ಒಂದು ಕಣ್ಣು ಸುಣ್ಣ ಒಂದು ಕಣ್ಣು ಬೆಣ್ಣೆ ಅಂತವ ಯಾವ ಥರವ ನಿನಗೆ ತ ಮಾಡ್ಸೋಳ ಒಡವೆಯ? ದುಡ್ಡು ಕಾಸ ಮಡಿಕೊಂಡು ಏನು ಮೊಟ್ಟೆ ಇಕ್ಸಾಳ? ಏನೀಗ ಹೆಣ್ಮಕ್ಳಿದ್ದಾರೆ ಕೊಟ್ಬಿಡಕ್ಕೆ ಯಾರಿದ್ದಾರೆ ಇನ್ನು? ಮಾಡಿದ್ರೆ ನಿಮಗೆ ತಾನೇ ಮಾಡ್ಬೇಕಾಗದು. ಎಲ್ಲೇ ಹೌಸ್ ಮಡ್ಗಿದ್ರು ಕೊನೆಗೂ ನಿಮಗೆ ತಾನೇ. ಹ್ಞೂ ಕಾಣೆ ಕಣವ, ನಿಜವಾಗ್ಲೂ ನಮ್ಮ ಅಕ್ಕದ ಯಾಕಂಗೆ ಕಂಜೂಸ್ ಬುದ್ಧಿ ಕಲ್ತಿದ್ದಾಳು ನಿಜವಾಗ್ಲೂ. ನೀನು ಏನಾರು ಅನ್ಕೋ, ಆ ಸೋಮೆನ ಒಡವೆ ಹಾಕೊಂಡು ಮದುವೆಗೆ ಬಂದಿದ್ದು ನನಗೆ ಒಂಚೂರು ಇಷ್ಟ ಆಗಲಿಲ್ಲ ಕಣ್ಮಗ, ಭಾಳ ಬೇಜಾರಾಗೋಯ್ತು. ಅಯ್ಯೋ ಪಾಪ ಒಳ್ಳೆ ಮಕ್ಳಿಗೆ ಕಾಲನೇ ಅಲ್ಲ ಕಣ್ಮಗ ಈಗ ನಿಜವಾಗ್ಲೂ ಹೊಟ್ಟೆ ಉರ್ದೋಯ್ತು ಕಣ್ಮಗ ನನಗೆ. ಅಯ್ಯೋ ಅತ್ತೆ, ಯಾಕೆ ಹೊಟ್ಟೆ ಉರ್ಕತ್ತೀರಿ? ಹೊಟ್ಟೆ ಉರ್ಕೊಳ್ಳೋಂಥದ್ದು ಏನಿದ್ದದ ಈಗ? ಹೊಟ್ಟೆ ಉರ್ಕೊಳ್ಳೋಂಥದ್ದು ಏನಾಗಿದ್ದತೆ? ನಿಜಕ್ಕೂ ಅದೇ ನಾನು ನಿಜ ಹೇಳೋಣ, ಸೋಮೆನಂತ ವಾರ್ಗಿತಿ ಪಡೆಯೋಕೆ ನಾನು ಪುಣ್ಯನೇ ಮಾಡಿದೆ. ಒಳ್ಳೆಳಲ್ವ ಅವಳು? ಹಂಗೇನ ಮತ್ತೇನು ಅಷ್ಟೇ ಪಾಪ, ಅವರು ಒಳ್ಳೆಯವರೇ. ಈಗ ಎಲ್ಲನೂ ಖರ್ಚು ಪರ್ಚು ಹಾಕೊಂಡೆಲ್ಲ ಮದುವೆ ಮಾಡ್ಕೊಂಡ್ರು ನಮ್ಮನ್ನ. ಇನ್ನೇನು ಮಾಡಬೇಕು ಬಿಡಿ, ಏನಾರಲ್ಲಿ ನಮ್ಗೆ ಒಳ್ಳೇದನ್ನೇ ಅವ್ರು ಮಾಡೋದಂತ ಗೊತ್ತಲ್ಲ. ಏನೀಗ ಒಡವೆ ಹಾಕೊಂಡು ಎಲ್ಲಿಗೆ ಹೋಗ್ಬೇಕಾಗಿತ್ತು? ಇದ್ರೆ ಈಗ ಸೋಮೆನ ಇರಕ್ಕಿಲ್ವ, ಎಲ್ಲರೂ ಹೋದ್ರೆ ಹಾಕೊಂಡು ಹೋಯ್ತೀನಿ. ನನಗೆ ಒಡವೆ ಗಿಡವೆ ಅಂದ್ರೆ ಇಷ್ಟ ಇಲ್ಲ ಬಿಡ್ರತೆ. ದಡ್ಡಿ ದಡ್ಡಿ ಹಂಗೆ ಆಡ್ತೀರ ನೀನು? ದಡ್ಡ ದಡ್ಡಿಗೆ ಅದೇ ಕಂಗಂದಿಯ ನೀನು ಇಷ್ಟ ಇಲ್ಲ ಅಂತವೇ? ಸರಿ ಬಿಡು, ನೀನು ಚೆನ್ನಾಗಂತ ಇದೀಯ ಅಲ್ಲ ಕಣವ. ಎಲ್ಲರಿಯ ಅಚ್ಚುಕಟ್ಟಾಗಿ ಇರ್ದನೆ ಬಿಟ್ಟಿದ್ಯಾ ನಿಂಗಂತಿದೀಯ ನೀನು? ಹಾಕ ಮಾಡಿಸ್ಕೊ ಹೇಳು ನಿನ್ನ ಗಂಡನಿಗೆ ಮಾಡ್ಸಸು ಅಂದ್ಬಿಟ್ಟು. ಐವತ್ತು ಲಕ್ಷ ದುಡ್ಡು ಎಲ್ ಐ ಸಿ ದುಡ್ಡು ಅದೆಲ್ಲ ಅದ್ರಲ್ಲಿ ಮಾಡ್ಸಿಸ್ಕೊಬ, ಮಾಡ್ಸಿಸ್ಕೊ. ಅಯ್ಯೋ ನಮ್ಮ ಅತ್ತೆ ಇದು ಯಾಕವ ಹಿಂಗೆ ಚಾಡಿ ಹೇಳ್ಕೊಟ್ಟಳು ಅನ್ಕೊಬಿಡವ. ಪಾಪ ನೀನು ನೋಡಿದ್ರು ಹೊಟ್ಟೆ ಉರಿತದೆ, ಬಡವ್ರ ಮಗಳಂಗೆ ಕಾಣ್ತೀಯೇ, ಹೊಟ್ಟೆ ಉರಿತದೆ ಕಣ್ಮಗ. ಅಯ್ಯೋ ಬುಡಿಯತ್ತೆ, ಪರವಾಗಿಲ್ಲ, ಅವ್ರು ಯಾವಾಗ ಮಾಡಿಸ್ಕೊಡ್ತಾರ ಮಾಡಿಸ್ಕೊಡ್ಲಿ ಬಿಡಿ, ಪರವಾಗಿಲ್ಲ. ಹ್ಞೂ ನೀನು ಹಿಂಗೆ ದಡ್ಡ ದಡ್ಗಾಡಿದ್ರೆ ಅಷ್ಟೇ ಕಣವ, ನಿಜವಾಗ್ಲೂ ಒಳ್ಳೆತನ ಕಾಲ ಅಲ್ಲ ಇವತ್ತು. ನೀನು ಈ ಥರ ಆಡಿದ್ರೆ ಸರ್ ಬರೋಕಿಲ್ಲ ಕಣ್ಮಗ, ಹೊಸಿಯ ಗತ್ತಲ್ಲಿ ಇರಬೇಕು. ನಿಂದೇನು ನಿಮ್ಮ ಅಪ್ಪಂದೇನು ಅಂತ ಅನ್ನು, ನೀನು ಯಾಕೆ ಎದ್ರಕೊಂಡಿಯ ನೀನು? ಯಾಕೆ ಎದ್ರಕಂಡಿ ಮಗ ನೀನು? ಅಯ್ಯೋ ಎದ್ರಿಕೆ ಅಂತ ಅಲ್ಲ ಕಣತೆ, ಯಾಕೆ ಎದ್ರಕಳನೆ? ಅವ್ರೇನು ಎದುರಿಸ್ತಿದ್ದಾರೆ ಎದ್ರಕೊಳಕ್ಕೆ ನಾನು? ಅಷ್ಟು ಪ್ರೀತಿಯಿಂದ ನೋಡ್ಕೊತಾರೆ, ನಮ್ಗೆ ಏನು ಕೊರತೆ ಮಾಡಿಲ್ಲ ಕಣತೆ. ಏನು ಕೊರತೆ ಮಾಡಿದಾರತೆ? ಅಯ್ಯೋ ಏನು ಕೊರತೆ ಮಾಡಿಲ್ಲವ, ಉಣ್ಣಕ್ಕೆ ತಿನ್ನಕ್ಕೆ ಏನು ಬರ್ ಬಂದಿಲ್ಲ ಇವತ್ತಿನ ಕಾಲದಲ್ಲಿ ಯಾರ ಮನ್ಗುವೆ.
ಸೋಕಿ ಗಿಕ್ಕಿಗೆ ಈಗ ನೋಡು, ಎಲ್ಲಾರೇ ಹೊಸ್ದಾಗಿ ಮದುವೆ ಆಗಿದ್ದೀರಿ, ನಿಮ್ಮನ್ನು ಕಳಿಸ್ತಾನೆ ಅವರೇ ಹೋಗೋರು ನೋಡಿ, ಗಂಡು ಬೇಡ್ತವೆ ಹೆಂಗೆ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು. ಹೊಸ್ದಾಗಿ ಮದುವೆ ಆಗಿದ್ದೀರಿ, ಓಟ್ ಪೊರಾಗಿ ನೀವೇ ಅನ್ಕೊಂಡು ಕಳಿಸ್ಬೇಕು ತಾನೆ. ಅಲ್ಲ ಕಣತೆ, ಏನೋ ಯಾವರ್ಕ್ ಹೋಗೋರೆ ಅಂತ ಹೇಳ್ತಲ್ವ ನಿಮಗೆ? ಅದು ಹೆಂಗೆ ಅವ್ರು ಮಾಡ ಯಾವಾರ ನಾವು ಮಾಡೋಕ್ಕಾಗದ? ಏನು ಎಲ್ಲರೂ ಪಿಕ್ಚರು ಪಚ್ಚರ್ಗೆ ಹೋದ್ರೆ ಅದೊಂಥರ ಲೆಕ್ಕ. ಏನೋ ಯಾವರ್ಕ್ ಹೋಗೋರೆ ಕತೆ ಬಿಡಿ. ಏನೋ ಯಾವಾರಕ್ಕೆ ಭಾವನುವೇ ಸೋಮೇನು ಹೋಗೋರೆ ಕತೆ. ಸರಿ ಕಣವ. ಹ್ಞೂ, ಅವರು ಅವ್ರ ಮನೆ ತವೇ ಇರೋದು ನಿಮ್ಮ ಮನೆ, ಅವ್ರ ಮನೆ ಒಂದು ಸ್ವಲ್ಪ ದೂರ. ಹ್ಞೂ ಸರಿ ಸರಿ, ಬರಬೇಕು ನಿಮ್ಮ ಮನೆ ನೋಡಬೇಕು ಕಣ್ಮಗ ಹೆಂಗಿದದು ಅಂತ. ಅಯ್ಯೋ, ನಮ್ಮ ಮನೆ ಚಿಕ್ತು ಕಣತೆ, ಚಿಕ್ತು ಗಿಕ್ತು ಬರಬೇಕು ನೋಡೋಕ್ಕೆ. ಹ್ಞೂ, ಒಯ್ತೀನಲ್ಲ, ಬರೀರಿ ಬಿಡಿ, ಕರ್ಕ ಒಯ್ತೀನಿ. ಹ್ಞೂ ಸರಿ ಸರಿ ಆಯಿತು ಕಣವ. ಅಯ್ಯೋ ಸಿಕ್ಕಿಲ್ಲ ಕಣವ, ನಿಮ್ಮ ಅತ್ತೆಗೆ ಹಂಗೆ ಅಂದ್ಬಿಟ್ಟು ಮೊದಲೇ ಅವಳಿಗೆ ನಾನು ಕಂಡ್ರೆ ಹಾಕಿಲ್ಲ ನೋಡು, ನಾನು ಸೊಸೆಗೆ ಚಾಡಿ ಹೇಳ್ಕೊಟ್ಟಾಳೆ ಅನ್ಕೊಬಿಟ್ಟಾಳ. ಆಮೇಲೆ ಏನು ಹೇಳ್ಬೇಡ, ನಮಗೆ ಯಾಕವ ಬೇಕು? ಅಯ್ಯೋ ನೀನು ಏನಾರು ಅನ್ಕೊ ಮಗ, ನಾನು ಒಬ್ಬಳು ಸು ಒಬ್ರು ಸುದ್ದಿಗೆ ಹೋಯ್ಕಿಲ್ಲ ಕಣ್ಮಗ. ಇವತ್ತಿನ ಕಾಲದಲ್ಲಿ ನಾವು ಒಳ್ಳೇದನ್ನೇ ಮಾತಾಡಲಿ, ಸುಮ್ಮನೆ ಕೆಟ್ಟದ್ದು ಅನ್ಕೋತಾರೆ. ಮಾತಾಡಿ ಏನು ಉಪಯೋಗ ಹೇಳು? ಅದಕ್ಕೆ ನಾನು ಯಾವ ಮಾತನ್ನೂ ಮಾತಾಡೋಕ್ಕಿಲ್ಲ ಕಣ್ಮಗ. ನೀನು ಕೂಡ ಸುಳ್ಳು ಹೇಳೋದಕ್ಕೆ ನಾನು ಪಾಪ ನೀನು ನನ್ನ ಮಗಳು ನಂಗಿದೆಯೇ, ನಾನು ಯಾರು ಸುದ್ದಿ ಯಾರ ಮನೆ ತಕ ಹೋಗಿಲ್ಲ, ಇಲ್ಲಿ ಹೆಂಗೆ ಇರ್ತೀನೋ ಹಾಗೆ ನಾನು ಅಲ್ಲಿ. ಅಯ್ಯೋ ಯಾವ ಮನೆ ಯಾವ ಮನೆ ತಕ್ಕ ಯಾವ ಹೋಗಿ ಏನು ಪ್ರಯತ್ನ. ನಮ್ಮ ಮಾತುಗಳು ನೇರವಾಗಿ ಮಾತಾಡ್ತೀವಿ, ಜನಗಳಿಗೆ ಹಿಡಿಯೋಕ್ಕಿಲ್ಲ, ಸುಮ್ಮನೆ ಸಿಗಿಸ್ತಾರೆ ಅಂದ್ಬಿಟ್ಟು ನಾನು ಎಲ್ಲಿಗೂ ಹೋಗಿಲ್ಲ. ಅಲ್ಲೂ ಇಷ್ಟೇ ಮನೆ ತಗ ಕುತ್ಕೊಂಡು ಕಾಲ ಕಳಿತೀನಿ ಹೊರತು ಒಬ್ಬರ ಮನೆ ತಕ ಹೋಯ್ಕಿಲ್ಲ. ನಮ್ಮ ಮನೆ ತಾವು ಇಬ್ಬರು ಮನೆಯವೇ, ಅವ್ರು ಪರವಾಗಿಲ್ಲ, ನನ್ನಂಗೆ ಒಳ್ಳೆ ಮನುಷ್ಯರು. ಅವ್ರ ಮನೆ ತಕ ಮಾತ್ರ ಹೋಗಿ ಕೂತ್ಕೊತೀನಿ, ಅವ್ರು ಬಿಟ್ರೆ ಇನ್ಯಾರ ಮನೆ ತಕ ಹೋಗಿಲ್ಲ ಕಣೋ, ಇನ್ನು ಒಬ್ಬರು ಮನೆ ತಕ ಹೋಗಿಲ್ಲ. ಅಯ್ಯೋ ಅದೇ ಹಾಕ್ಬೇಕು. ಹಾಂ ಸರಿ ಅತ್ತೆ ಬುಡಿ ಆಯಿತು, ಅತ್ತೆ ಕೂತ್ಕೊಳ್ಳಿ, ಒಂದು ನಾಲ್ಕು ಪಾತ್ರೆ ಬೆಳಿಕತ್ತೀನಿ. ಸುಮ್ ಕೂತ್ಕೋ, ಹೊಸ್ದಾಗಿ ಮದುವೆ ಆಗಿದ್ದಿ, ನಿಮ್ಮದೇ ಕಾಲ ಕಳೆದ್ ಕಲಿ. ನಿನ್ಯಾರು ಮಾಡಲಿಲ್ಲ ಅಂತ ಯಾವಳು ಕೇಳ್ತಿದ್ದವಳು ಮಾಡ್ಕತ್ತಾಳಂತೆ ಬತ್ತಾಳೆ. ಅವಳು ಸೋಮೆ ಇಲ್ವಾ? ಈ ಸೊಸೆಕಂತ ನೀನು ಗೊತ್ತಾಗಿರಕ್ಕೆ ಬರಕಿವಲ್ಲ ನಿನಗೆ. ಏನು ಮಾಡಬೇಡ, ಅವಳು ಮಾಡ್ಕತ್ತಾಳೆ ಬಿಡು, ಸುಮ್ಮನಿರು ನೀನು. ಅಯ್ಯೋ ಅತ್ತೆ, ನಮ್ಮ ಮನೆ ಕೆಲಸ ನಾವು ಮಾಡೋಕೆ ಅವ್ರು ಮಾಡಲಿ ಇವ್ರು ಮಾಡಲಿ ಅಂತ ಅಡಿ ಚೋಡಿ ಆಡಿದ್ರೆ ಚಂದವಾ? ಮನೇಲಿ ನೆಮ್ಮದಿ ಇರ್ತದೆ. ಅವಳು ಅವಳು ಬೇರೆ ನಾನು ಬೇರೆ, ಯಾರು ಮಾಡಿದ್ರೇನು? ಅಯ್ಯೋ ಯಾರು ಮಾಡಿದ್ರೆ ಏನೂ ಇಲ್ಲವ. ಅಯ್ಯೋ ಪಾಪ ನೀನು ಆರಾಮಾಗಿರು, ಹೊಸ್ದಾಗಿ ಮದುವೆ ಆಗಿದೆಯಲ್ಲ ಅಂತ ಕಣವ. ಅಯ್ಯೋ ಆಮೇಲೆ ಹಂಗೆ ಅಂತಿತ್ತು ಅಂದ್ಬಿಟ್ಟು ಹೇಳ್ಬಿಟ್ಟು ಕಣವ. ಅಯ್ಯೋ ನನ್ಗೆ ಹಂಗೆಲ್ಲ ಬುದ್ಧಿ ಇಲ್ಲ, ಇಲ್ಲಿಂದ ತಂದಕ ಬುದ್ಧಿ ಇಲ್ಲ ಕತೆ ಬಿಡ್ರತೆ. ಸರಿ ಸರಿ, ಒಂದು ಲೋಟ ಕಾಪಿ ಕಾಯಿಸ್ಕೊ ಬರವು, ತಲೆ ನೋಯ್ತದೆ. ಸರಿ ಅತ್ತೆ ಆಯಿತು. ಪೇದ ಮುಂಡೆ ದಿನ ಎಷ್ಟು ಹೇಳಿದ್ರು ಅಷ್ಟೇ ತಲೆಗೆ ಒಯ್ಕಿಲ್ಲ. ಅಲ್ಲ ಏನು ತಲೆಯಲ್ಲಿ ಏನು ತುಂಬ್ಕೊ ಕೂತಿದ್ರು ಬಾಯಿ ನೋಡಕ್ಕೆ ಏನು ಹೇಳಿದ್ರು ಹಾ ಅನ್ನಕ್ಕಿಲ್ಲ, ಹ್ಞೂ ಅನ್ನಕ್ಕಿಲ್ಲ. ಹಾಂ ಹೆಂಗಾರು ಮಾಡಿ ಇವ್ರ ಮನೆ ಮುಳುಗ್ಸೋದಂದ್ರೆ ಏನತ್ತಗೆ ಕೋಲೆ ಬಸ್ಸು ನಂಗೆ ಆಡ್ತದಲ್ಲ ಇದು, ಒಳ್ಳೇದು ಕೆಟ್ಟದ್ದು ಏನು ಮಾತಾಡಕ್ಕಿಲ್ಲ. ಊಟ ಮಾಡ್ದೆ? ಹ್ಞೂ ಮಾಡ್ದೆ ಕಣಕ್ಕ. ಅಯ್ಯೋ ಸಾರು ಏನು ಕೂಲುವ ಮಾಡಿದಾಳೆ. ಅಯ್ಯಪ್ಪ ಅದು ಹೆಂಗಕ್ಕ ಉಂಡಿಯೇ? ಯಾಕೆ ಏನಾಗಿತ್ತು ಸಾರು ಅಷ್ಟು ಚಂದನಾಗಿತ್ತಲ್ಲ, ಇನ್ನು ಹೆಂಗೆ ಮಾಡ್ಕೊ ಉಂತಿದ್ದೆ ನೀನು? ಅದಕ್ಕಿಂತ ಒತ್ತಾರ ಮಾಡ್ಕೊಂಡು ಅದಕ್ಕಿಂತ ಸಾರು ಮಾಡ್ಕೊ ಉಂತಿದ್ದೆ. ಅಯ್ಯೋ ಹಂಗಲ್ಲ ಕಣಕ್ಕ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಆಗಿದ್ದ ಉಣ್ಕೊಂಡು ಸುಮ್ಮನಿದ್ರೆ ಇರು, ಇಲ್ದಾರು ಹೋಯ್ತಾರ ನಿಮ್ಮ ಮನೆಗೆ ನೀನು. ಅದೇ ಕಕ್ಕ, ನಾನು ಏನಾದ್ರು ಚೆನ್ನಾಗಿ ಮಾಡಿದ್ದಿಲ್ಲ ಅನ್ನ.
ನನಗೊಂಥರ ಅನಿಸ್ತು. ನೀನು ಚೆನ್ನಾಗದೆ ಅಂದರೆ ನನಗೂ ಚೆನ್ನಾಗಿರ್ತದೆ ಬಿಡು. ಅದಕ್ಕೇನಂತೆ. ಎಲ್ಲಿ ಏನು ಮಾಡ್ತಿದ್ದಾಳು? ಅಯ್ಯೋ, ಇಷ್ಟ ಕಂಟ ಕುಂತಿದ್ಲು, ನೀನು ಬರೋದು ನೋಡ್ಬಿಟ್ಟು ಬೆಳಗಕ್ಕೆ ಹೋದ್ಲು ಕನಕ ಈಗ. ಆ, ಕವಿತಾ ಆ, ಪಾತ್ರೆ ಬೆಳಗ್ತಿದ್ದಾಳ, ಬೆಳಗ್ಲಿ ಬಿಡು. ಅಲ್ಲ ಕನಕ, ಹಿಂಗಂತಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ವಾತಾರಿಂದ ಕೂತ್ಕೊಂಡೆ ಕಾಲ ಕಳೆದ್ಲಲ್ಲ, ಒಂಚೂರು ಅಚ್ಚುಕಟ್ಟ ಕಸ ತೊಡ್ಕೊಳ್ಳೋದ, ಬೆಳಿ ಕಳದ ತೊಳ್ಕೊಳ್ಳೋದ, ಯಾವ ದಿಗ್ಲು ಬಿಡ್ಬೇಕ. ಮನೆ ಏನು ಹರಿಕೊಂಡ್ ಕೂತಿತ್ತು, ನಾನು ತೊಡ್ದೆ ಕನಕ. ಓ, ನೀನು ತೊಡ್ದೆ ಬಿಡು, ಒಳ್ಳೆ ಕೆಲಸ. ನಡ ನಡ ನೋವು ಅಂತಿದ್ದಲ್ಲ, ನೆಟ್ ನೆಟ್ಗೆ ಇರ್ಬೇಡ. ಕಸ ಹರಿಕೊಂಡಾಗ ಒಂದೊಂದು ಅಷ್ಟು ಅಗ್ಲ ಅಷ್ಟು ಅಗ್ಲ ತೊಡಿ. ಇದೇನಕ್ಕ ಹಿಂಗಂತೀಯೇ? ನಾನೇನು ಕಸ ತೊಡೆಯೋಳ? ತೊಡೆದ್ರೆ ಏನು? ಅಲ್ಲ ಕಲೆ ತೊಡೆದ್ರೇನು? ಸರಿ ಬಿಡು, ನೀನುವೆ ಅವಮಾನವ ಕಸ ತೊಡ್ಬಿಟ್ರೆ ಚೆನ್ನಾಗಂತ ಇದೆಯೇ. ಅವಮಾನ ಅಲ್ಲ, ನಮ್ಮ ಅಕ್ಕನ ಮನೆ ಕಸ ತೊಡೆದ್ರೇನು ಅವಮಾನ ಅಲ್ಲ. ಅಲ್ಲ ಕನಕ, ನಿನ್ನ ಸೊಸೆಯರ್ಗೆ ಹೇಳು ಅಚ್ಚುಕಟ್ಟಾಗಿ ಮಡಿಕೋ ಮಾಡು ಅಂತ. ನನ್ನ ಸೊಸೆಯರ್ಗೆ ಹೇಳ್ಸ್ಕೊಳಂಗಿಲ್ಲ ಅವರು, ಅವ್ರು ಬಂದವ್ರು ಮಾಡಕ್ ಗೊತ್ತು. ನಿನ್ನ ಕೆಲಸ ನೀನು ನೋಡು. ಅಯ್ಯೋ ಸರಿ ಬಿಡಕ್ಕ, ಆಯಿತು, ಸರಿ ಬಿಡು, ಆಯಿತು. ಏ ನಾನು ಏನಂದ್ರು ನೀನು ಬರೀ ನೀನು ತಪ್ಪನೆ ಹುಡುಕ್ತೀಯ ಕತೆ. ಏನು ತಪ್ಪು ಹುಡ್ಕಾರು ನೀನು? ಈ ತಂದಾಕ ಬುದ್ಧಿ ಅವಸಿ ಕಮ್ಮಿ ಮಾಡು. ಕಸನಾರು ತೊಳ್ಕೊಳ್ಳಿ, ಬೆಳಿಕೊಳಕಾರು ಬೆಳ್ಕೊಳ್ಳಿ, ಹಂಗೇನಾರು ಇರ್ಲಿ. ನಾನು ಸೊಸೆಯರು ಅದನ್ನ ಕಟ್ಕೊಂಡು ನಿನ್ಗೇನು ನಿನ್ಗೇನು ಹೇಳು? ಅವೆಲ್ಲನೂ ಇಟ್ಕೊಬೇಡ. ಬಂದಿದ್ದಿ ನಾಲ್ಕು ದಿವಸ ಅಂದ್ರೆ ಎಂಟು ದಿವಸ ಇದ್ಬಿಟ್ಟು ಹೋಯ್ತಾರು. ಅದು ಬಿಟ್ಬಿಟ್ಟು ಬೇರೆದೆಲ್ಲ ಬೆಳಕನವ. ನಿನ್ನಿಂದ ನಾನು ಅನುಭವಿಸಿರೋದೇ ಸಾಕು ಇಲ್ಲಿ ಗಂಟವೆ. ನಾನು ಸೊಸೆಯರ ಬಗ್ಗೆ ಮಾತು ಕಿತ್ತಾಬಿಟ್ಟಿಯ ಒಂದ್ಸತಿ. ಇದೇನಕ್ಕ ಹಂಗಂತೀಯೇ ನೀನು? ಒಬ್ಳಿಗೆ ಸೊಸೆಯರ, ನನಗೆ ಸೊಸೆಯರಲ್ವಾ? ನನಗೆ ಆಸೆ ಇರಕ್ಕಿಲ್ವಾ? ಸರಿ ಬಿಡು ನೀನುವೆ. ಅಯ್ಯೋ ಸಾಕು ಸುಮ್ಕಿರು, ನೋಡಿ ನಿಕತ್ ನಾನುವೆ. ಕವಿತಾ, ಒಂಚೂರು ಕಾಪಿ ಮಾಡ್ಕವ. ಹ್ಞೂ ಅತ್ತೆ, ಮಡಗ್ತೇವ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.